ಭೈರಪ್ಪ ಅಂತಿಮ ಉಯಿಲು ಬಹಿರಂಗ, ಹೆಂಡತಿ ಮಕ್ಕಳಿಗೇನು, ಆಸ್ತಿ ಪಾಸ್ತಿ ಯಾರಿಗೆ? ಹೌದು, ಕಳೆದ ಬುಧವಾರ ನಿಧನರಾದ ಸರಸ್ವತಿ ಸಮ್ಮಾನ ಪ್ರಶಸ್ತಿ ಪುರಸ್ಕೃತ ಖ್ಯಾತ ಕಾದಂಬರಿಕಾರ ಡಾಕ್ಟರ್ SL Bhyrappa ಅವರ ಅಂತಿಮ ವಿಲ್ ಈಗ ವಿಶ್ವವಾಣಿಗೆ ಲಭ್ಯವಾಗಿದೆ. ಭೈರಪ್ಪನವರು ತಮ್ಮ ಆಸ್ತಿಯನ್ನ ಸಾಹಿತ್ಯ ಭಂಡಾರದ ಎಂಜಿ ಅರುಣ್ ಅವರಿಗೆ ಬರೆದಿದ್ದಾರೆ. ಆದರೆ ಈ ಆಸ್ತಿಯನ್ನ ನೂತನವಾಗಿ ರಚಿತವಾದ ಎಸ್ಎಲ್ ಭೈರಪ್ಪ ಪ್ರತಿಷ್ಠಾನದ ಚಟುವಟಿಕೆಗಳಿಗೆ ಬಳಸಿಕೊಳ್ಳಬೇಕೆಂದು ಅವರು ಸ್ಪಷ್ಟವಾಗಿ ನಮೂದಿಸಿದ್ದಾರೆ. ತಮ್ಮ ಚರ ಮತ್ತು ಸ್ಥಿರ ಆಸ್ತಿ 2025ರ ಜನವರಿ 30ರ ತಿದ್ದುಪಡಿಯ ಉಹಿಲ್ನಲ್ಲಿ ತಮ್ಮ ಸಮಸ್ತ ಆಸ್ತಿಯು ಎಸ್ಎಲ್ ಭೈರಪ್ಪ ಪ್ರತಿಷ್ಠಾನದ ಕಾರ್ಯಚಟುವಟಿಕೆಗೆ ಬಳಕೆಯಾಗಬೇಕೆಂದು ಬರೆದಿರುವ ಭೈರಪ್ಪ ಅವರು ಅರುಣ್ ಅವರಿಗೆ 50 ಲಕ್ಷ ರೂಪಾಯಿ ಕೊಡುಗೆ ನೀಡಿದ್ದಾರೆ. ಈ 50 ಲಕ್ಷ ರೂಪಾಯಿ ಹೊರತುಪಡಿಸಿ ಇನ್ಯಾವುದೇ ಆಸ್ತಿ ನಗದನ್ನ ವೈಯಕ್ತಿಕ ಕಾರ್ಯಕ್ಕೆ ಅರುಣ್ ಅವರು ಬಳಸಿಕೊಳ್ಳುವಂತಿಲ್ಲ ಎಂದು ಸ್ಪಷ್ಟವಾಗಿ ಬರೆದಿದ್ದಾರೆ. ತಿದ್ದುಪಡಿ ವಿಲ್ನಲ್ಲಿ ಪುತ್ರನಿಗೆ 50 ಲಕ್ಷ ರೂಪಾಯಿ ನೀಡುವುದಾಗಿ ಹೇಳಿದ್ದರು. ಅಂತ್ಯ ಸಂಸ್ಕಾರದ ವಿಷಯದಲ್ಲಿ ಸಿದ್ಧಪಡಿಸಿರುವ ಮತ್ತೊಂದು ತಿದ್ದುಪಡಿಯ ಉಹಿಲ್ನಲ್ಲಿ ಈ ಕೊಡುಗೆಯನ್ನ ರದ್ದುಪಡಿಸಿರುವುದರಿಂದ ಭೈರಪ್ಪನವರ ಎರಡನೇ ಪುತ್ರ ಎಸ್ಬಿ ಉದಯಶಂಕರ್ ಅವರಿಗಾಗ್ಲಿ, ಪತ್ನಿ ಎಸ್ಬಿ ಸರಸ್ವತಿ ಅವರಿಗಾಗ್ಲಿ ಭೈರಪ್ಪನವರು ಚರ ಸ್ಥಿರಾಸ್ತಿಯಲ್ಲಿ ಯಾವ ಪಾಲನ್ನ ನೀಡಿಲ್ಲ. ಮಗನಿಗೆ ಯಾವುದೇ ಪಾಲಿಲ್ಲ. ಹೌದು, ಭೈರಪ್ಪನವರ ಮೊದಲ ಮಗ ಸಾಕಷ್ಟು ಆರ್ಥಿಕವಾಗಿ ಸ್ಥಿತಿವಂತರಾಗಿರುವುದರಿಂದ ಅವರಿಗೆ ಯಾವುದೇ ಪಾಲನ್ನ ನೀಡುತ್ತಿಲ್ಲ ಎಂದು ಮೊದಲ ಉಯಿಲ್ನಲ್ಲಿಯೇ ಭೈರಪ್ಪ ಅವರು ಸ್ಪಷ್ಟಪಡಿಸಿದ್ದಾರೆ. ಮೈಸೂರಿನ ಕುವೆಂಪು ನಗರದಲ್ಲಿರುವ ತಮ್ಮ ನಿವಾಸವನ್ನ ಎಸ್ಎಲ್ ಭೈರಪ್ಪ ಪ್ರತಿಷ್ಠಾನದ ಕಚೇರಿ ಹಾಗೂ ಸ್ಮಾರಕವನ್ನಾಗಿ ಮಾಡಬೇಕು. ಪತ್ನಿ ಸರಸ್ವತಿಯವರ ಜೀವಿತಾವಧಿವರೆಗೆ ಈ ಮನೆಯಲ್ಲೇ ಇರಲು ಅವಕಾಶ ನೀಡಬೇಕು. ಆದರೆ ಮನೆಯನ್ನ ಮಾರಾಟ ಅಥವಾ ಪರಭಾರೆ ಮಾಡುವಂತಿಲ್ಲ. ಅವರ ಕಾಲಾನಂತರ ಈ ಮನೆಯನ್ನ ಎಸ್ಎಲ್ ಭೈರಪ್ಪ ಪ್ರತಿಷ್ಠಾನಕ್ಕೆ ಹಸ್ತಾಂತರಿಸಬೇಕು. ಅಲ್ಲಿ ಪುಸ್ತಕ ಭಂಡಾರ, ಹಸ್ತಪ್ರತಿಗಳು, ಸಂಗೀತದ ಕ್ಯಾಸೆಟ್ ರೆಕಾರ್ಡ್ಗಳನ್ನು ಬಳಸಿಕೊಂಡು ಕನ್ನಡ ಸಾಹಿತ್ಯದ ಬೆಳವಣಿಗೆಗೆ ಮತ್ತು ತಮ್ಮ ಸಾಹಿತ್ಯದ ಪ್ರಸಾರಕ್ಕೆ ಪೂರಕವಾದ ಚಟುವಟಿಕೆಗಳನ್ನು ನಡೆಸಬೇಕೆಂದು ಭೈರಪ್ಪನವರು ಉಲ್ಲೇಖಿಸಿದ್ದಾರೆ. ಇದರೊಂದಿಗೆ ಈಗಾಗಲೇ ಅರುಣ್ ಅವರ ಅಧ್ಯಕ್ಷತೆಯಲ್ಲಿ ಆರಂಭಗೊಂಡಿರುವ ಎಸ್ಎಲ್ ಭೈರಪ್ಪ ಪ್ರತಿಷ್ಠಾನದ ಮೂಲಕ ಕನ್ನಡದ ಉದಯೋನ್ಮುಖ ಬರಹಗಾರರಿಗೆ ಉತ್ತೇಜನ ನೀಡುವ ಯೋಜನೆಗಳ ಮೂಲಕ ಮುಂದಿನ ತಲೆಮಾರು ಕೂಡ ಸಾಹಿತ್ಯ ಸೇವೆಗೆ ಸಿದ್ಧವಾಗಲು ಅಣಿಗೊಳಿಸುವ ಕಾರ್ಯಕ್ರಮಗಳನ್ನು ರೂಪಿಸಬೇಕು. ಅಲ್ಲದೆ ಬಡ ಮಕ್ಕಳಿಗೆ ಶಿಕ್ಷಣ, ಅನ್ನದಾನ ಮುಂತಾದ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಬೇಕೆಂದು ಬರೆದಿದ್ದಾರೆ ಭೈರಪ್ಪನವರು.
ವಿಲ್ನಲ್ಲಿ ಬದಲಾವಣೆ. ಹೌದು, 2020 ಆಗಸ್ಟ್ 14ರಂದು ಭೈರಪ್ಪನವರು ಮೊದಲ ಬಾರಿಗೆ ವಿಲ್ ಮಾಡಿದ್ದರು. ಅದಾಗಿ 2 ವರ್ಷಗಳ ನಂತರ ಅಂದ್ರೆ 2022ರ ಮಾರ್ಚ್ 15ರಂದು ಹಳೆಯ ವಿಲ್ಲನ್ನ ರದ್ದುಪಡಿಸಿ ಮತ್ತೊಂದು ವಿಲ್ಲನ್ನ ಮಾಡಿದ್ರು. ಆ ವಿಲ್ನಲ್ಲಿ ತಮ್ಮ ಮೈಸೂರಿನ ವಾಸದ ಮನೆಯನ್ನ ಕಿರಿಯ ಮಗ ಎಸ್.ಬಿ. ಉದಯಶಂಕರನಿಗೆ ಬರೆದಿದ್ರು. ತಮ್ಮ ಪತ್ನಿಗೆ ಆ ವಾಸದ ಮನೆಯ ಅನುಭವಿಸುವ ಹಕ್ಕನ್ನ ಮಾತ್ರ ನೀಡಿದ್ದರು. ಈ ಮನೆಯ ಪರಭಾರೆ ಅಥವಾ ಮಾರಾಟದ ಹಕ್ಕನ್ನ ಪತ್ನಿಗೆ ನೀಡಿರಲಿಲ್ಲ. ಅದಾದ 3 ವರ್ಷಗಳ ನಂತರ ಅಂದ್ರೆ 2025ರ ಜನವರಿ 30ರಂದು ಈ ವಿಲ್ಗೆ ತಿದ್ದುಪಡಿ ಮಾಡಿದ್ದಾರೆ. ತಿದ್ದುಪಡಿ ಮಾಡಲಾದ ಈ ಉಯಿಲ್ನಲ್ಲಿ ಸಾಕಷ್ಟು ಮಾರ್ಪಾಡುಗಳನ್ನು ಮಾಡಿರುವ ಭೈರಪ್ಪನವರು ತಮ್ಮ ಪತ್ನಿ ಮೈಸೂರು ಮನೆಯಲ್ಲಿ ವಾಸಿಸಬಹುದು, ಆದರೆ ಮಾರಾಟ ಅಥವಾ ಪರಭಾರೆಯ ಹಕ್ಕನ್ನ ನೀಡಿಲ್ಲ. ಹಾಗೆಯೇ ತಮ್ಮ ಎರಡನೇ ಮಗ ಉದಯಶಂಕರನಿಗೆ ನೀಡಿದ್ದ ಮನೆಯ ಮಾಲೀಕತ್ವವನ್ನು ರದ್ದುಪಡಿಸಿದ್ದಾರೆ. ತಮ್ಮ ಬರಹಗಳಿಗೆ ಸಂಬಂಧಪಟ್ಟ ಎಲ್ಲಾ ಹಕ್ಕುಗಳು, ಹಸ್ತಪ್ರತಿಗಳು, ಕೃತಿಗಳಿಗೆ ಸಂಬಂಧಿಸಿದ ರಾಯಲ್ಟಿ ಹಾಗೂ ಸರ್ವ ಸ್ವಾಮ್ಯಗಳು ಸಾಹಿತ್ಯ ಭಂಡಾರದ ಅರುಣ್ ಅವರಿಗೆ ಸೇರತಕ್ಕದ್ದು. ಅದನ್ನ ಅರುಣ್ ಅವರು ಸ್ವಂತಕ್ಕೆ ಬಳಸಿಕೊಳ್ಳದೆ ಪ್ರತಿಷ್ಠಾನಕ್ಕೆ ನೀಡಬೇಕೆಂದು ತಿಳಿಸಿದ್ದಾರೆ ಭೈರಪ್ಪನವರು. 2022 ಮಾರ್ಚ್ 15ರಂದು ಮಾಡಿದ ವಿಲ್ನಲ್ಲಿ ಭೈರಪ್ಪನವರು ಮೈಸೂರು ತಾಲೂಕು ಇಲವಾಲ ಹೋಬಳಿ ಹುಲಿಯಾಳು ಗ್ರಾಮದ 102ನೇ ಸಂಖ್ಯೆಯ ನಿವೇಶನವನ್ನ ತಮ್ಮ ಕಾಲಾನಂತರ ಎರಡನೇ ಮಗ ಉದಯಶಂಕರನಿಗೆ ಸಂಪೂರ್ಣವಾಗಿ ಸೇರತಕ್ಕದ್ದು ಎಂದು ಬರೆದಿದ್ದರು. ತಿದ್ದುಪಡಿ ಉಯಿಲ್ನಲ್ಲಿ ಈ ನಿವೇಶನದ ಬಗ್ಗೆ ಯಾವುದೇ ಪ್ರಸ್ತಾಪವಿಲ್ಲದಿರುವುದರಿಂದ ಈ ನಿವೇಶನ ಉದಯಶಂಕರ್ ಅವರಿಗೆ ಸೇರಲಿದೆ. ಈ ವಿಲ್ನ ತಿದ್ದುಪಡಿ ಪತ್ರವನ್ನು ಬರೆಸುತ್ತಿರುವ ಸಮಯದಲ್ಲಿ ನನ್ನ ಪಂಚೇಂದ್ರಿಯಗಳು ಸಮರ್ಪಕವಾಗಿ ಕೆಲಸ ಮಾಡುತ್ತಿದ್ದು, ನನ್ನ ಯೋಚನಾ ಶಕ್ತಿ ಹಾಗೂ ಬುದ್ಧಿಶಕ್ತಿ ಸಂಪೂರ್ಣವಾಗಿ ನನ್ನ ಹತೋಟಿಯಲ್ಲಿದೆ. ಇತರರಿಂದ ಯಾವುದೇ ರೀತಿಯ ಒತ್ತಾಯ ಅಥವಾ ಒತ್ತಡಕ್ಕೆ ಒಳಗಾಗದೆ ನನ್ನ ಆತ್ಮ ಸಂತೋಷದಿಂದ ಈ ಉಯಿಲಿನ ತಿದ್ದುಪಡಿ ಪತ್ರವನ್ನ ಮಾಡಿಸುತ್ತಿದ್ದೇನೆಂದು ಭೈರಪ್ಪ ಅವರು ಉಲ್ಲೇಖಿಸಿದ್ದಾರೆ. ನನ್ನ ಉಯಿಲಿನ ತಿದ್ದುಪಡಿ ಪತ್ರದ ಅಂಶಗಳೆಲ್ಲವೂ ದಿನಾಂಕ 15/3/2022ರಂದು ಮಾಡಿಸಿರುವ ಮೂಲ ಉಯಿಲು ಸೇರಿದಂತೆ ನನ್ನ ಕಾಲಾನಂತರವೇ ಜಾರಿಗೆ ಬರತಕ್ಕದ್ದು. ಈ ಉಯಿಲಿನ ತಿದ್ದುಪಡಿ ಪತ್ರವನ್ನ ಹಾಗೂ ಮೂಲ ದಿನಾಂಕ 15/3/2022ರ ಉಯಿಲನ್ನ ನನ್ನ ಜೀವಿತ ಕಾಲದಲ್ಲಿ ಪುನಃ ತಿದ್ದುಪಡಿ ಮಾಡುವ ಅಥವಾ ರದ್ದುಪಡಿಸುವ ಹಕ್ಕನ್ನ ನಾನು ಉಳಿಸಿಕೊಂಡಿರುತ್ತೇನೆಂದು ಬರೆದಿದ್ದಾರೆ. ಈ ಉಯಿಲನ್ನ ಮೈಸೂರಿನ ಖ್ಯಾತ ವಕೀಲ CV ಕೇಶವಮೂರ್ತಿಯವರ ಸಮಕ್ಷಮದಲ್ಲಿ ಸಿದ್ಧಪಡಿಸಿದ್ದಾರೆ. ವಿಲ್ಗೆ ಸಾಕ್ಷಿ ಯಾರು?
ಹೌದು, ಮೈಸೂರಿನ ಕುವೆಂಪು ನಗರ ನಿವಾಸಿ PJ Raghavendra ಹಾಗೂ ರಾಮಕೃಷ್ಣ ನಗರದ ನಿವಾಸಿಯಾಗಿರುವ ಎಸ್ ರವಿಯವರು ಸಾಕ್ಷಿಯಾಗಿ ಸಹಿ ಹಾಕಿದ್ದಾರೆ. ಈ ಉಯಿಲಿನ ತಿದ್ದುಪಡಿ ಪತ್ರಕ್ಕೆ ಸಹಿ ಹಾಕುವ ಮುನ್ನ ಭೈರಪ್ಪ ಅವರನ್ನ ಪರೀಕ್ಷೆ ಮಾಡಿದ್ದೇನೆ. ಅವರೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡಿದ್ದೇನೆ. ಅವರು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಸಮರ್ಥರಿದ್ದಾರೆಂದು ಮೈಸೂರಿನ ESI ಆಸ್ಪತ್ರೆಯ ಅರಿವಳಿಕೆ ತಜ್ಞ ಡಾಕ್ಟರ್ ಮಂಜುನಾಥ್ ಅವರು ಉಯಿಲಿನಲ್ಲಿ ದೃಢೀಕರಿಸಿದ್ದಾರೆ. ಎಂ ಗೋವಿಂದರಾಜರನ್ನ ಸ್ಮರಿಸಿದ ಭೈರಪ್ಪ. ಹೌದು, ಭೈರಪ್ಪನವರು ತಮ್ಮ ತಿದ್ದುಪಡಿ ವಿಲ್ನಲ್ಲಿ ಸಾಹಿತ್ಯ ಭಂಡಾರದ ಮಾಲೀಕರಾಗಿದ್ದ ದಿವಂಗತ ಎಂ ಗೋವಿಂದರಾವ್ ಅವರನ್ನ ನೆನಪಿಸಿಕೊಂಡಿದ್ದಾರೆ. ಗೋವಿಂದರಾವ್ ಅವರು ಬದುಕಿನಲ್ಲಿ ಕಂಡ ಏಳು ಬೀಳುಗಳ ಸುದೀರ್ಘ ಅವಧಿಯಲ್ಲಿಯೂ ಪ್ರಕಾಶನ ಕ್ಷೇತ್ರದಲ್ಲಿ ಲಾಭ ಗಳಿಕೆಯ ಬಗ್ಗೆ ಎಂದೂ ಯೋಚಿಸದೆ ತಮ್ಮ ಕೆಲಸವನ್ನ ಪ್ರಾಮಾಣಿಕವಾಗಿ ಸಾಹಿತ್ಯ ಸೇವೆಗೆ ಮುಡಿಪಾಗಿಟ್ಟಿದ್ದರು. ಅವರ ಕಾಲಾನಂತರವೂ ಕನ್ನಡ ಸಾಹಿತ್ಯ ಲೋಕಕ್ಕೆ ಸೇವೆಯನ್ನ ಮುಂದುವರಿಸುತ್ತಿರುವ ದಿವಂಗತ ಗೋವಿಂದರಾವ್ ಅವರ ಮಕ್ಕಳ ಪೈಕಿ ಎಂಜಿ ಅರುಣ್ನಿಂದ SL Bhyrappa ಪ್ರತಿಷ್ಠಾನ ಅಥವಾ ಬೇರಾವುದೇ ಸೂಕ್ತವಾದ ಹೆಸರಿನಲ್ಲಿ ಸಂಸ್ಥೆಯೊಂದನ್ನು ಸ್ಥಾಪಿಸಿ ಅದರ ಮೂಲಕ ಅಂತಹ ಚಟುವಟಿಕೆಗಳಿಗೆ ಬೆಂಬಲ ನೀಡಬೇಕೆಂಬ ಸದಿಚ್ಛೆಯು ನನಗೆ ಉಂಟಾಗಿದ್ದು, ಅದನ್ನ ಆತನ ಗಮನಕ್ಕೆ ಈಗಾಗಲೇ ತಂದಿದ್ದೇನೆಂದು ಭೈರಪ್ಪ ವಿಲ್ನಲ್ಲಿ ಹೇಳಿದ್ದಾರೆ. ಮೈಸೂರಿನ ಮನೆ ಯಾರಿಗೆ? ಹೌದು, ಮನೆಯ ಮಾಲೀಕತ್ವಕ್ಕೆ ಸಂಬಂಧಿಸಿದಂತೆ ಭೈರಪ್ಪನವರು ತಮ್ಮ ಉಯಿಲ್ನಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಮೈಸೂರಿನ ಕುವೆಂಪು ನಗರದಲ್ಲಿರುವ ಮನೆ ನಂಬರ್ 1007 ನನ್ನ ಪತ್ನಿ SB ಸರಸ್ವತಿಯ ಕಾಲಾನಂತರ ಈ ಸ್ವತ್ತು ಬೆಂಗಳೂರಿನ ಚಿಕ್ಕಕಲ್ಲಸಂದ್ರ ಬಡಾವಣೆಯಲ್ಲಿ ವಾಸವಾಗಿರುವ ಎಂ ಗೋವಿಂದರಾವ್ ಅವರ ಪುತ್ರ 65 ವರ್ಷ ವಯಸ್ಸಿನ MG ಅರುಣನಿಗೆ ಸೇರತಕ್ಕದ್ದೇ ವಿನಃ ಬೇರಾರಿಗೂ ಸೇರತಕ್ಕದ್ದಲ್ಲ. ಹೀಗಾಗಿ ನಾನು ಮೊದಲು ನನ್ನ ಮಗ ಉದಯಶಂಕರನಿಗೆ ನೀಡಿದ್ದ ಕೊಡುಗೆಯನ್ನ ರದ್ದುಪಡಿಸುತ್ತಿದ್ದೇನೆಂದು ಸ್ಪಷ್ಟವಾಗಿ ಬರೆದಿದ್ದಾರೆ ಭೈರಪ್ಪನವರು. 2022 ಮಾರ್ಚ್ 15ರಂದು ಮಾಡಿದ ವಿಲ್ಗೆ ತಿದ್ದುಪಡಿಯ ಉಯಿಲ್ನಲ್ಲಿ ಉದಯಶಂಕರ್ ಹಾಗೂ ಅರುಣನಿಗೆ ಮಾತ್ರ ಹಣವನ್ನ ನಗದೀಕರಿಸಿಕೊಳ್ಳುವ ಅಧಿಕಾರವಿರುತ್ತದೆ ಎಂದು ಹೇಳಿದ್ದ ಭೈರಪ್ಪ 2025 ಜನವರಿ 30ರಂದು ಮಾಡಿದ ಮತ್ತೊಂದು ಉಯಿಲ್ನಲ್ಲಿ ಉದಯಶಂಕರ್ನಿಗೆ ನೀಡಿದ್ದ 50 ಲಕ್ಷ ರೂಪಾಯಿ ಕೊಡುಗೆಯನ್ನ ರದ್ದುಪಡಿಸಿದ್ದಾರೆ. 2025ರ ಜನವರಿಯಲ್ಲಿ ವಿಲ್ ಬದಲು 2022ರಲ್ಲಿ ಭೈರಪ್ಪನವರು ಉಯಿಲು ಮಾಡುವ ಸಮಯದಲ್ಲಿಯೇ ಮೊದಲ ಮಗ ಲಂಡನ್ ವಾಸಿ SB Ravishankar ತಮಗೆ ಏನೂ ಬೇಡ ಎಂದು ಹೇಳಿದ್ದರಿಂದ ಉಯಿಲ್ನಲ್ಲಿ ಯಾವುದೇ ಕೊಡುಗೆಯನ್ನ ನೀಡಿರಲಿಲ್ಲ. ಉದಯಶಂಕರ್ ಅವರಿಗೆ ತಮ್ಮ ನಂತರ ಇಡೀ ಆಸ್ತಿ ಸೇರಬೇಕೆಂದು ಹೇಳಿದ್ರು. ಇದಾದ ಬಳಿಕ 2025ರ ಜನವರಿ 30ರಲ್ಲಿ ಮಾಡಿದ ವಿಲ್ನಲ್ಲಿ ಉದಯಶಂಕರ್ನಿಗೆ ಕೇವಲ 50 ಲಕ್ಷ ಮಾತ್ರ ಸೇರಬೇಕೆಂದು ಹೇಳಿದ್ರು. ಇದಾದ ಬಳಿಕ ಅಂತ್ಯ ಸಂಸ್ಕಾರಕ್ಕೆ ಸಂಬಂಧಿಸಿದಂತೆ 2025ರ ಜೂನ್ 17ರಂದು ಮಾಡಿದ್ದ ತಿದ್ದುಪಡಿ ವಿಲ್ನಲ್ಲಿ ಈ ಹಿಂದೆ ನೀಡಿದ್ದ 50 ಲಕ್ಷ ರೂಪಾಯಿ ಕೊಡುಗೆಯನ್ನ ರದ್ದುಪಡಿಸಿದ್ದರು. ಇದರನ್ವಯ ಮೊದಲ ಮಗನಿಗಾಗಲಿ, ಎರಡನೇ ಮಗನಿಗಾಗಲಿ, ಪತ್ನಿಗಾಗಲಿ ತಮ್ಮ ಬ್ಯಾಂಕ್ ಖಾತೆಯಲ್ಲಿರುವ ಹಣವನ್ನ ನೀಡಬೇಕೆಂದು ವಿಲ್ನಲ್ಲಿ ಬರೆದಿಲ್ಲ. ತಮ್ಮ ಖಾತೆಯಲ್ಲಿರುವ ಹಣದ ಪೈಕಿ 50 ಲಕ್ಷ ರೂಪಾಯಿಗಳನ್ನ ಮಾತ್ರ ಅರುಣ್ ತಮ್ಮ ಖಾಸಗಿಯಾಗಿ ಬಳಸಿಕೊಳ್ಳಬಹುದು ಎಂದು ಹೇಳಿದ್ದಾರೆ. ಉಳಿದ ಹಣವನ್ನ ತಾನು ರಚಿಸಲಿರುವ ಟ್ರಸ್ಟ್ಗೆ ವರ್ಗಾಯಿಸಬೇಕೆಂದು ಅರುಣನಿಗೆ ಸೂಚಿಸಿದ್ದಾರೆ ಭೈರಪ್ಪನವರು.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.